ನಮಸ್ಕಾರ, ಕನ್ನಡ ಫ್ಯಾಕ್ಟ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಇಂದಿನ ವಿಷಯ ಕೂದಲಿನ ಬಗ್ಗೆ. ಕೂದಲು ಉದುರುವಿಕೆ ಮತ್ತು ಕೂದಲು ಮರು ಹುಟ್ಟುವಿನ ಬಗ್ಗೆ ತಿಳಿಯೋಣ. ಕೂದಲು ಉದುರಲು ಕಾರಣವೆಂದರೆ ಮೊದಲನೆಯದಾಗಿ ಜೆನೆಟಿಕ್, ಅಂದರೆ ಫ್ಯಾಮಿಲಿ ತಂದೆ ತಾತನಿಂದ ಬರುವ ಕೂದಲಿನ ಕೊರತೆ. ಎರಡನೆಯದು ಇತ್ತೀಚಿನ ದಿನಗಳ ಶಾಂಪೂಗಳು ಮತ್ತು ಜೆಲ್ ಕೆಮಿಕಲ್ ತಲೆಗೆ ಹಚ್ಚುವ ಕಾರಣದಿಂದ. ಮೂರನೆಯದು ಅತಿಯಾದ ಟ್ರಸ್ಟ್ ಮತ್ತು ಡಿಟಿಎಚ್ ಪ್ರಮಾಣ ಕಡಿಮೆ ಮತ್ತು ಆಹಾರದ ಶೈಲಿ ವ್ಯತ್ಯಾಸಗಳು. ಬನ್ನಿ ಈಗ ಕೂದಲು ಮರಳಿ ಪಡೆಯುವ ವಿಧಾನಗಳನ್ನು ನೋಡೋಣ. ಮೊದಲನೆಯದು ಹೇರ್ ಟ್ರಾನ್ಸ್ಲೇಟ್, ಇದು ಶಾಶ್ವತ ಪರಿಹಾರವಾಗಿದ್ದು ಅತ್ಯುತ್ತಮವಾಗಿದೆ. ಎರಡನೆಯದು ಮೀನಾಕ್ಸೈಡ್ ಎಲ್, ಇದು ತುಂಬಾ ಪರಿಣಾಮಕಾರಿಯಾಗಿದ್ದು ಕಳೆದ ಹೋದ ಕೂದಲಿನ ಮತ್ತೆ ಬರಲು ಸಹಾಯ ಮಾಡುತ್ತದೆ ಮತ್ತು ಇದರ ಜೊತೆಗೆ ಡರ್ಮ ರೋಲರ್ ಅತ್ಯುತ್ತಮವಾಗಿದ್ದು ಕಳೆದು ಹೋದ ಕೂದಲು 100% 80% ಮರಳಿ ಪಡೆಯುವ ಸಾಧ್ಯತೆ ಇದೆ. ಮತ್ತು ಮೂರನೆಯದಾಗಿ ಆಹಾರ ಶೈಲಿ. ಆಹಾರ ಶೈಲಿ ಬದಲಾದರೆ ಜೀವನ ಶೈಲಿ ಬದಲಾಗುತ್ತೆ. ಇದರಿಂದ ಕೂದಲನ್ನು ಮತ್ತೆ ಪಡೆಯಬಹುದು. Thanks for watching. Please subscribe ಮಾಡಿ, ಸಪೋರ್ಟ್ ಮಾಡ.